ನವಲಗುಂದ ನಾಗಲಿಂಗ ಸ್ವಾಮಿಗಳ ಕಾಲಕ್ಕೆ ಒಂದು ಸಣ್ಣದಾಗಿರ್ತಕ್ಕಂಥ ಪವಾಡ ನಡೆದು ನಿಮಗೆಲ್ಲ ಗೊತ್ತಿರಬೇಕು. ಒಬ್ಬ 80-90 ವರ್ಷದ ಮುದುಕಿ, 85-90 ವರ್ಷದ ಮುದುಕಿ ಭಾಳ ಶ್ರೀಮಂತಿದ್ಲಕ್ಕಿ, ಭಾಳ ಶ್ರೀಮಂತರು, ಭಾಳ ಸೊಕ್ಕಕಿ, ಭಾಳ ಅಹಂಕಾರ. ಒಂದು ಗೊತ್ತಿರಲಿ, ಈ ಒಳಗೆ ಬಂದ್ರೆ, ಗುರುಗಳ ಹತ್ತಿರ ಬಂದ್ರೆ ಇಲ್ಲಿ ಭಾಳ ವ್ಯತ್ಯಾಸ ಅದ. ಇಲ್ಲಿ ನಾವು ಹೊರಗೆ ಹೋದ್ನಂದ್ರೆ ನನಗೊಂದು ಬೇರೆನೇ ಆತೀನಿ ರೀ ನಾನು. ಅದು ನನ್ನ ಕಾರು, ಅದು ನನ್ನ ಹೆಂಡತಿ, ಅದು ನನ್ನ ಮಗ, ಅದು ನನ್ನ ಹೊಲ ಅಂತ ಬರ್ತಾ ಒಳಗೆ ಹೋದ್ರೆ, ಹೊರಗೆ ಹೋದ್ರೆ. ಇಲ್ಲಿ ಒಳಗೆ ಬಂದ್ರೆ ಅದು ಬರಬಾರ್ದು. ಮಠ ಮಂದಿರಗಳಲ್ಲಿ ಏನಿರ್ತಂದ್ರೆ ಇದು ನಂದಲ್ಲ, ಎಲ್ಲ ನಿಂದಂತ ಬರ್ಬೇಕಂತ. ಇಲ್ಲಿ ಒಳಗೆ ಬಂದಗಳು ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಕಾರ್ ಅಂಬೋದು ಹೋಗ್ಬೇಕಿಲ್ಲಿ, ಎಲ್ಲ ನೀನೇ ಯಪ್ಪ ಅನ್ಬೇಕಂತ. ಇಲ್ಲಿ ಅಹಂಕಾರ ನಾಶ ಮಾಡಲಿಕ್ಕೆ ಮಠ ಮಂದಿರಗಳು ಇರ್ತಾವೆ, ಗೊತ್ತಿರಲಿ. ಆ ರುದ್ರವ ಅಂತಕ್ಕಂಥ ಹೆಣ್ಮಗಳು 90-92 ವರ್ಷದ ಹೆಣ್ಮಗಳು ಕುಳ್ಳು ಮಾಡ್ತಿದ್ಲಂತ. ಕುರುಳು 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 ಮಾಡಿ ಅದನ್ನೆಲ್ಲ ಮಾರಿ ಬದುಕ್ತಿದ್ಲಂತ. ಕುಳ್ಳು ಮಾಡೋದು, ಮಾರೋದು, ಬದುಕೋದು ಮಾಡ್ತಿದ್ಲಂತ. ಒಂದು ದಿವ್ಸ ಕುಳ್ಳು ಮಾಡ್ಕೋತ ಕುಂತಿದ್ಲಂತ. ದೊಡ್ಡ ಶ್ರೀಮಂತಲಕ್ಕಿ. ಮುಂದೆ ಆಕಿನ ಮನೆ ಮುಂದೆ ಸಿದ್ಧಾರೂಢರು, ನವಲಗುಂದ ನಾಗಲಿಂಗಜ್ಜ, ಸಂತ ಶಿಶುನಾಳ ಶರೀಫ, ಗರಗದ ಮಡಿವಾಳ 4 ಮಂದಿ ಹೊಂಟಿದ್ರಂತ. ಆಕೆ ಸುಮ್ ಕುಂದ್ರಬೇಕಿಲ್ಲ, ಮನುಷ್ಯನ ಗುಣ ನೋಡ್ರಿ ಹೆಂಗದ. ಇವು ನೋಡಿ ಬಿಕಿನಾಶಿಗಳು ಹೆಂಗೆ ಹೊಂಟವಂದ್ಲಂತ. ಎಷ್ಟು ಮಜಾ ಅದ ನೋಡ್ರಿ ಮಾತು. ಪಾಪ ಸುಮ್ಮ ತಮ್ಮ ಪಾಡಿ ತಾವು ಹೊಂಟಾರ. ಈಗ ನಿಮ್ಮ ಮನೆ ಮುಂದೆ ಯಾರೋ ಒಬ್ಬರು ಶರಣರು ಹೋಗ್ತಾರೆ, ಅವ್ರ ಪಾಡಿಗೆ ಹೋಗ್ಲಿ, ಯವ್ವ ಅಂತ ಬೇಡಿದ್ರೆ ಒಂದಿಷ್ಟು ಹಾಕ್ರಿ, ಇಲ್ಲಂದ್ರೆ ಸುಮ್ಮಿರ್ರಿ. ಯಾವ ಸಮಯದೊಳಗೆ ನಿಮ್ಮ ಊರಿಗೆ ಗುರುಗಳು ಯಾವ ರೂಪದಾಗ ಬರ್ತಾರ ಗೊತ್ತಿಲ್ಲ. ವೀರಮಹಂತ ಸ್ವಾಮಿಗಳು ನಿಮ್ಮ ಊರಿಗೆ ಬಂದಾರಂದ್ರೆ ಶಿವನ ಸ್ವರೂಪದಾಗ ಬಂದ್ರಂತ ತಿಳ್ಕೊಬೇಕು. ನಂಬಿಕೆ ಇದ್ರೆ ನಡ್ಕೋಬೇಕಿಲ್ಲ, ಸುಮ್ಮಿರ್ಬೇಕು. ಇದು ನೋಡು ಸಿದ್ಧಾರೂಢ ಹೆಂಗೆ ಹೊಂಟದ, ಇದು ನೋಡು ನಾಗಲಿಂಗ ಹೆಂಗೆ ಹೊಂಟದ, ಇದು ನೋಡು ಶಿಶುನಾಳ ಹೆಂಗೆ ಹೊಂಟದ, ಇವಕ್ಕೆ ಕೆಲಸ ಇಲ್ಲ, ಇವು ಶೆಟ್ಟದೋಗ್ಲಿ, ಇವು ಬಿದ್ದು ಹೋಗ್ಲಿ, ಹಾಳಾಗಿ ಹೋಗ್ಲಿ ಅಂದ್ಲಂತ. ಪಾಪ ಸುಮ್ಮ ಹೊಂಟಾರ. ನವಲಗುಂದ ನಾಗಲಿಂಗ ಅಜ್ಜಂತ ಈ ಮುದುಕಿಗೆ ಯಾಕ ಭಾಳ ಸೊಕ್ಕು ಬಂದದ, ಈಕೆ ಒಂದು ಕೈ ನೋಡಮನ್ನ ಅಂದ್ರಂತ. ಭಾಳ ಸ್ಟ್ರಾಂಗ್ ನಾಗಲಿಂಗಜ್ಜ ಸಿದ್ಧಾರೂಢರಂದ್ರಂತ. ಹೋಗ್ಲಿ ಬಿಡ ಕೂಡಿ, ಅದ್ರ ಸಂಗತಿ ಏನು ಮಾಡ್ತೀವಿ, ಮುದುಕಿ ಅದ, ವಯಸ್ಸಾಗ್ಯದ, ಇಲ್ಲ ಆಕಿದ ಭಾಳ ಆಗ್ಯದ, ಇರ್ಲಿ ಬಿಡು ನೋಡಮಂತ ಕೈ ಹಿಡ್ಕೊಂಡು ಕಳ್ಕೊಂಡು ಹೋದ್ರ. ಮರುದಿವ್ಸ ಮತ್ತೆ ವಾಪಸ್ ಹೊಂಟಿದ್ರಂತ. ಇವು ಹೆಂಗೆ ಹೊಂಟವ ನೋಡು, ಶಟದ ಹೋಗ್ಲಿ, ಬಿಕಿನಾಸಿಗಳು ಸನ್ಯಾಸಿಗಳು ಅಂತ ಮತ್ತೆ ಬೈದ್ಲಂತ. ಬೈದ್ರೆ ಬೈದ್ಲಿ, ಒಂದಷ್ಟು ಕುಳ್ಳು ಮಾಡಿ ಹೆಂಡಿ ಒಯ್ದು ಹೋಗದ್ಲಂತ. ಅವಾಗ ನಾಗಲಿಂಗಜ್ಜ ಅಂದಂತ, ಸಿದ್ಧಾರೂಢ ನೀವು ಹೋರಿ ಸ್ವಲ್ಪ ಕೆಲಸ ಅದ ನಂದ ಅಂದ್ರಂತ, ಈಕಿಗೆ ಮಾಡ್ತೀನಿ ಅಂದ್ರಂತ. ಓಸು ಮಂದಿ ಹೋದ್ರಂತ. ಆಕಿಗೆ ದಿಟ್ಟಿಸಿ ನೋಡಿದ್ರಂತ ನಾಗಲಿಂಗಜ್ಜ. ಗುರುಗಳು ದಿಟ್ಟಿಸಿ ನೋಡಿದ್ರೆ ಜೀವನ ಉದ್ಧಾರ ಆಗಬೇಕು, ಶಾಪ ಆಗಬಾರ್ದು. ಅವ್ರ ದೃಷ್ಟಿ ನಿಮ್ಮ ಅದಕ್ಕೆ ಹಸ್ತಪುರುಷ, ನೇತ್ರಪುರುಷ, ಪಾದಪುರುಷ, ವಾಕ್ಪುರುಷ, ಹೃದಯ ಪುರುಷ, ಪಂಚಪುರುಷಗಳ ಬಗ್ಗೆ ಹೇಳಿದ್ರೆ ಶಾಸ್ತ್ರಿಗಳು. ಈಗ ಗುರುಗಳ ಬಳಿ 5 ಪುರುಷ ಇರ್ತಾವಂತ. ನೇತ್ರಪುರುಷ, ವಾಕ್ಪುರುಷ, ಹೃದಯ ಪುರುಷ, ಪಾದಪುರುಷ. ಎಷ್ಟು ಎಷ್ಟು ಚಂದ ಇರ್ತಾವ ನೋಡ್ರಿ. ಸುಮ್ಮನೆ ನೋಡಿಬಿಟ್ರೆ ಸಾಕು ಭಕ್ತ ಉದ್ಧಾರ ಆಗ್ಬೇಕು. ಹೃದಯದಿಂದ ನೋಡಿದ್ರೆ ಸಾಕು ಭಕ್ತ ಉದ್ಧಾರ ಆಗ್ಬೇಕು. ಪಾದಪುರುಷ ನಮಸ್ಕಾರ ಮಾಡಿದ್ರೆ ಭಕ್ತ ಉದ್ಧಾರ ಆಗ್ಬೇಕು. ಎಷ್ಟು ಚಂದ ವಾಕ್ಪುರುಷ, ನಿನಗೆ ಒಳ್ಳೇದಾಗ್ಲಂದ್ರೆ ಆ ರೀತಿ ನೀವು ಬರಬೇಕು ಅಂದಾಗ ಮಾತ್ರ ಗುರುವಿನ ಬಲ ಶಕ್ತಿ ಬರ್ತದೆ.
ಹೋಗಿ ಕುಂತ್ರಂತ. ಆಕಿಗೆ ಅಂದ್ರಂತ, ರುದ್ರವ್ವ ಇವತ್ತು ರಾತ್ರಿ ಆದನಿಂದ ಅಂದ್ರಂತ. 92 ವರ್ಷ ಆಕಿ ಗೊತ್ತ ರಾತ್ರಿ ಆದ ರುದ್ರವ್ವ ಅಂದ್ರಂತ. ಹೋಗಿ ಕುಂತ್ರಂತ. ಏನು ಮಾಡ್ತು ನಾಗಲಿಂಗಜ್ಜ ಅಂತ ಕೇಳಿ ಸಿದ್ಧಾರೂಢ ನೋಡಕಂತ ಮುಂಜಾನೆ ಭಾಳ ಮಜಾ ಅದ ಅಂದ ಆಟ ಅಂತ. ಏನು ಸಾಯ್ತಾಳನ ಸಾಯಂಕಾಲ ಭಾಳ ಬೇರೆ ಆತದ ಅಂದ್ರಂತ. ರಾತ್ರಿ ರುದ್ರವ್ವ ಕುಳ್ಳು ಮಾಡಿ ಗ್ವಾಡಿಗೆ ಹಚ್ಚಿ ಮಕ್ಕೊಂಡ್ಲಂತ ಹೊಸು ಕುಳ್ಳು. ಮುಂಜಾನೆ ಏಟಿಗೆ ಆಕೆ ಸತ್ತಿದ್ದಿಲ್ರಿ, ಹೊಟ್ಲಾಗಿದ್ಲಂತ. 92 ವರ್ಷದ ಮುದುಕಿ ಹೊಟ್ಲೆ ಆದ್ರೆ ಗತಿ ಏನಂಗದ ವಿಚಾರ ಮಾಡ್ರಿ. ಆಕಿ ನೋಡಿದ್ಲಂತ ಹೊಟ್ಟೆ ಉಬ್ಬಿತ್ತಂತ, ಹೊರಗೆ ಬರ್ಲಕ್ಕ ನಾಚಿಗೆ ಬಂತಂತ. ಹೊರಗೆ ಬರ್ಲಕ್ಕ ನಾಚಿಗೆ ಬಂತು, ಬಾಗ್ಲನ್ನೇ ಹಾಕೊಂಡು ಹಂಗೆ ಮಕ್ಕೊಂಡಂತ. ಊರನ್ನು ಗೌಡ್ರು ಮಾಲಿಗೌಡ್ರು ಹೊಸ ಮಂದಿ ಬಂದ್ರಂತ. ಇದು ಮುದುಕಿ ಸತ್ತಂಗೆ ಕಾಣತಂತ ಬಾಗಿಲು ಹೊಡೆದ್ರಂತ, ಕಣ್ಣು ಪಿಕ್ಳಿಸ್ಕೊತ ಮಕ್ಕೊಂಡಿದ್ಲಂತ. ಯಾಕೆ ರುದ್ರವ್ ಏನಾಗ್ಯದ? ಏನಿಲ್ಲಪ್ಪ, ಹೊಟ್ಟೆ ಬ್ಯಾನೆ ಆಗ್ಯದ, ನಾ ಎಲ್ಲ ತೋರಿಸ್ತೀನಿ ಡಾಕ್ಟ್ರ್ ಹೋಗನ್ಲಂತ. 3 ದಿವ್ಸ ಮತ್ತೆ ಬಾಗಿಲು ತೆಗಿಲ್ಲ ಅಂತ. ಇದು ಒಳಗೆ ಏನಾಗ್ಯದ ಅಂತ ತಿಳ್ಕೊಂಡು ಬಂದು ಆಕಿನ ಡಾಕ್ಟ್ರ್ ಮೇಲೆ ಕರ್ಕೊಂಡು ಹೋದ್ರಂತ. ಚೆಕ್ ಮಾಡಿಸಿರಂತ, ಡಾಕ್ಟ್ರ್ ಹೇಳಿದ್ರಂತ ಈಕಿ ಗರ್ಭಿಣಿ ಆಗ್ಯಾಳಂದ್ರಂತ. ಎದು ಡಸ್ ಅಂತ ಆಕಿಗೆ ಸ್ಕ್ಯಾನಿಂಗ್ ಗೀನಿಂಗ್ ಏನು ಮಾಡೋದಿರ್ಲಿಲ್ಲ. ನಾಡಿ ಹಿಡಿದು ನೋಡಿದ್ರಂತ ಈಕಿನ ಹೊಟ್ಟೆಗ ಕೂಸಿಲ್ಲ ಕುಳ್ಳವ ಅಂದ್ರಂತ. ಈಕಿನ ಹೊಟ್ಟೆಗ ಕುಳ್ಳಿದ್ದು ಅಂತ ಮಾಡಿದ ಓಸು ಕುಳುಗಳು ಗಾಡಿಗೆ ಬಡ್ದು ಕುಳ್ಳು ಹೊಟ್ಟೆಗೆ ಬಂದು ಕುಂತಿದ್ದು ಅಂತ. ಹೊಟ್ಟೆ ಉಬ್ಬಿಸ್ಕೊಂಡು ಕುಂತ್ಲಂತ. ಅವಾಗ ಏನ ರುದ್ರವ, ನೀ ಯಾರಿಗೇನು ಏನೋ ನಂದಿದೇನು, ಯಾರಿಗೇನು ಬೈದಿದೇನು, ಯಾರಿಗೇನು ನಿಂದ ಮಾಡಿದೇನು, ನಿನ್ನ ಪಾಪದ ಕೊಡ ನಿನ್ನ ಹೊಟ್ಟೆ ಕುಂತದ ಏನಂತ ಕೇಳಿ, ಯಪ್ಪ ಸಿದ್ಧಾರೂಢಗ ನಾಗಲಿಂಗಜ್ಜಗ ಶಿಶುನಾಳ ಶರೀಫಗ ಗರಗದ ಮಡಿಯೊಳಗೆ ನಾನು ಅಲ್ಲದ ಮಾತಾಡಿನಿ, ನಿಂದನೆ ಮಾತಾಡಿನಿ, ಗುರುವಿಗೆ ಆಡಬಾರ್ದು ಆಡಿ ಪಾಪದಾಗ ಬಿದ್ದೀನಪ್ಪ, ನಾ ಏನು ಮಾಡ್ಲದ ಏನು ಮಾಡು, ನಾಗಲಿಂಗಜ್ಜನ ಪಾದಕ್ಕೆ ಬೀಳು, ಯಾರು ಭಕ್ತಿಯಿಂದ ಪಾದಕ್ಕೆ ಬೀಳ್ತಾರೋ ಪಾಪ ಪರಿಹಾರ ಮಾಡ್ತಕ್ಕಂಥ ಶಕ್ತಿ ಗುರುವಿನ ಬಳಿ ಇರ್ತದ ಹೋಗಂದ್ರಂತ. ಹೋಗಿ ನಾಗಲಿಂಗಜ್ಜನ ಪಾದಕ್ಕೆ ಬಿದ್ರಂತ, ಯಪ್ಪ ನಾ ವಯಸ್ಸಾದ ಬುದ್ಧಿ ಕಳ್ಕೊಂಡು ತಪ್ಪು ಮಾಡಿನಪ್ಪ, ನನ್ನ ಹೊಟ್ಟೆಯಾಗ ಕುಳ್ಳದವ ಅದು ತೆಗೆಂದು ಇಲ್ಲ ಆಟ ಇಟ್ಕೊಂಡು ತಿರುಗಾಡ ಮಗಳೇ ಅಂದ್ರಂತ. ಯಪ್ಪ ನಾ ಮಾಡಿದ ತಪ್ಪ ಪಾದಕ್ಕೆ ಬಿದ್ದಾಗ ಆಕಿನ ಹೊಟ್ಟೆಗೆ ಹಿಂಗೆ ಬಡದ್ರಂತ, ಹೊಟ್ಟಿನ ಕುಳ್ಳೆಲ್ಲ ಕರಗಿದು ಅಂತ. ನಾ ಯಾಕೆ ಹೇಳ್ತೇನಂದ್ರೆ ಗುರುವಿಗೆ ಯಾವಾಗಲೂ ನಾವು ಶರಣಾಗಬೇಕು. ಇವತ್ತ ಶರಣಬಸಪ್ಪ ಅಪ್ಪವ್ರಿಗೆ ಯಾರು ನಂಬಿ ಬದುಕ್ಯಾರ, ಬರೇ ಒಂದೊಂದು ಸಾವಿರ ರೂಪಾಯಿ ರೊಕ್ಕ ತಗೊಂಡು ಗಂಡು 500 ಕೊಟ್ಟು ಹೆಣ್ಣು ಕೊಟ್ಟಾರ. ಬಂದಂಥ ರೊಕ್ಕದಿಂದ ಹೊಲ ತಗೊಂಡಿಲ್ಲ, ಬಂದಂಥ ರೊಕ್ಕದಿಂದ ಕಾರ್ ತಗೊಂಡಿಲ್ಲ, ಬಂಗಾರ ಮಾಡಿಲ್ಲ. ಆ ಗಂಡು ಹೆಣ್ಣು ಮಕ್ಕಳನ್ನು ಕೊಟ್ಟು ಮನೆಯನ್ನು ಬೆಳಗ್ಗೆ ಬಂದಂಥ ದುಡ್ಡಿನೊಳಗೆ ದಾಸೋಹ ಮಾಡಿರ್ತಕ್ಕಂಥ ಶರಣಬಸಪ್ಪ ಅಪ್ಪವ್ರ ಬದುಕು ಇವತ್ತು ನಾವು ನೆನೆಸ್ತೀವಲ್ಲ, ಅದು ಬಹಳ ವಿಶೇಷವಾಗಿರ್ತಕ್ಕಂಥದ್ದದ. ಇವತ್ತು ಅಲ್ಲಮ ಪ್ರಭು ಸ್ವಾಮಿಗಳು ನಾವೆಲ್ಲ ಸಣ್ಣವರಿದ್ದಾಗ ಮಡ್ನಾಳ ಶಿರವಾಳ ಅಣಬಿಗೆ ಹೋಗಿ ಎಲ್ಲ ಊರು ನೋಡ್ತಿದ್ವಿ. ಇವತ್ತು ಈ ಊರೊಳಗೆ ನಿಮ್ಮನ್ನೆಲ್ಲ ಸೇರ್ಸ್ಯಾರ. ಇಲ್ಲಿ ಎಷ್ಟು ಕಷ್ಟದ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ನೀವೆಲ್ಲರೂ ಒಂದು ಸಂಕಲ್ಪವನ್ನು ಮಾಡಿರಿ. ಪ್ರತಿ ವರ್ಷವೂ ಕೂಡ ಈ ಕಾರ್ಯಕ್ರಮ ಯಾವ ಕಾರಣಕ್ಕೂ ನಿಲ್ಲದಂತೆ ಗುರುಗಳೇ ನೀವು ಮಾಡ್ರಿ, ನಿಮ್ಮ ಹಿಂದೆ ನಾವಿರ್ತೀವಿ ಅಂತಕ್ಕಂಥ ಶಕ್ತಿಯ ಒಂದು ಧೈರ್ಯವನ್ನು ಗುರುಗಳಿಗೆ ನೀವು ಕೊಡಬೇಕು. ಇದು ಏನದಂದ್ರೆ ಗುರು ಮತ್ತು ಶಿಷ್ಯರಿಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಸಂಬಂಧ. ಈಗ ಹೊಸದಾಗಿ ಮನೆಗೆ ನಡ್ಲಿಕ್ಕೆ ಬಂದಿರ್ತಾಳೆ ಒಬ್ಬ ಹೆಣ್ಮಗಳು, ಒಂದು ಮನೆಗೆ ನಡ್ಲಕ್ಕೆ ಬರ್ತಾಳೆ ಸೊಸಿ, ಅವ್ರ ಅತ್ತಿ ಭಾಳ ತ್ರಾಸು ಕೊಡ್ತಾಳೆ, ನೆಗೆಣ್ಣೆ ಭಾಳ ತ್ರಾಸು ಕೊಡ್ತಾಳೆ. ನೆಗೆಣ್ಣೆ ನಾದ್ನಿ ಏನೋ ಹೇಳಿದ್ರಲ್ಲ, ನಾದ್ನಿ ತ್ರಾಸು ಕೊಡ್ತಾಳೆ. ಆಕಿ ಬಂದು ಹೇಳ್ತಾಳೆ, ಏನ್ರಿ ನಿಮ್ಮ ಅವ್ವ ನನಗೆ ಭಾಳ ತ್ರಾಸು ಕೊಡ್ಲಕತ್ತಾಳ, ನಿಮ್ಮ ತಂಗಿ ನನಗೆ ಭಾಳ ಚುಚ್ಚಿ ಮಾತಾಡ್ತಾಳೆ, ನಿಮ್ಮ ತಮ್ಮ ಭಾಳ ಚುಚ್ಚಿ ಮಾತಾಡ್ತಾನ, ನಾ ಹೆಂಗಿರ್ಬೇಕು ಈ ಮನ್ಯಾಗ ಅಂತ ಆಕಿ ಹೆಂಡ್ತಿ ಕೇಳಿದಾಗ ಗಂಡ ಏನನ್ಬೇಕು ಗೊತ್ತನ್ರಿ? ಯಾಕೆ ಚಿಂತೆ ಮಾಡ್ತಿ, ನಮ್ಮವ್ವ ಅಂದ್ರಿ ಏನು ಅಂದ್ರೆ ಏನಾಯಿತು, ನಮ್ಮವ್ವ ಬೈದ್ರೆ ಏನಾಯಿತು, ನಮ್ಮ ತಂಗಿ ಏನು ಚಿಂತೆ ಮಾಡಬೇಡ, ನಾ ಹೀನ್ ಅನ್ಬೇಕಂತ ಗಂಡ ಧೈರ್ಯ ಕೊಡ್ಬೇಕಂತ. ಅವ್ನು ತೊಗೊಂಡು ಏನು ಮಾಡ್ತಿ ಕೊಡಿ, ನಾ ಏನಂತಂದಾಗ ಆ ಹೆಣ್ಮಗಳು ಆ ಮನೆಗೆ ತಳವೂರಿ ನಿಂತು ಆ ಮನೆಯ ದೀಪ ಬೆಳಗ್ತಾಳಂತ. ಮತ್ತು ಅವ್ರವನಂಗೆ ಅವನು ಮಾಡಿದ್ರೆ ಹೆಣ್ಮಗಳ ಗತಿ ಏನು? ನೀ ಚಿಂತೆ ಮಾಡ್ಬೇಡ, ನಾ ಇರ್ತೀನಂತ ಆ ಗಂಡ ಅಂದಾಗ ಧೈರ್ಯ ಹೆಂಗೆ ಬರ್ತಾ. ಅದ್ರಂಗೆ ಅಲ್ಲಮ ಪ್ರಭು ಸ್ವಾಮಿಗಳು ಮಾಡ್ತಕ್ಕಂಥ ಈ ಪುರಾಣ ಪ್ರವಚನ ಧರ್ಮ ಕಾರ್ಯ, ಈ ಒಂದು ಅದ್ಭುತವಾಗಿರ್ತಕ್ಕಂಥ ನಿಮ್ಮೆಲ್ಲರನ್ನ ಬೆಳೆಸುವಂಥ ಕಾರ್ಯ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮೆಲ್ಲ ಭಕ್ತರ ಕೆಲಸ ಏನಂದ್ರೆ, ಗುರುಗಳೇ ನೀವು ಚಿಂತೆ ಮಾಡಬೇಡ್ರಿ, ನಿಮ್ಮಿಂದ ನಾವು 1000 ಮಂದಿ ಭಕ್ತಿರಿ ಭಕ್ತ್ರಿ ಅಂತ ಅಂದ್ಬಿಟ್ರೆ ಸಾಕು, ಗುರುಗಳು ಇಂಥ 100 ಮಠ ಕಟ್ತಾರೆ, ಇಂಥ 100 ಪುರಾಣ ಮಾಡ್ತಾರೆ. ನಿಮಗೇನಾದರೂ ಕಷ್ಟಗಳು ಬಂದಾಗ ಗುರುಗಳು ಏನು ಅನ್ಬೇಕು, ಏ ಭಕ್ತರೇ ನೀವೇನು ಚಿಂತೆ ಮಾಡಬೇಡ್ರಿ, ನಿಮ್ಮಿಂದ ನಾ ಏನಂತ ಅವ್ರು ಅನ್ಬೇಕಂತ. ಅಂದಾಗ ಮಾತ್ರ ಒಂದು ಸಮಾಜ ಬೆಳೀತದ, ಒಂದು ಊರು ಬೆಳೀತದ, ಒಂದು ಮನಸ್ಸು ಬೆಳೀತದ, ಒಂದು ಹೃದಯ ಬೆಳೀತದ ಅಂತಕ್ಕಂಥ ವಿಚಾರವನ್ನು ಇಟ್ಟುಕೊಂಡು ಒಂದೇ ಒಂದು ಮಾತು, ಕಾಶಿಗೆ ಹೋಗಾಕ ಏಸೊಂದು ದಿನ ಬೇಕ, ತಾಸೊತ್ತಿನ ಹಾದಿ ನನ್ನ ತವರೂರು. ಒಬ್ಬ ಹೆಣ್ಮಗಳು ಹೇಳ್ತಾಳ್ರಿ, ಕಾಶಿಗೆ ಹೋಗಾಕ ಎಷ್ಟು ದಿವಸ ಬೇಕು ನನಗೆ? ಅವಾಗಿನ ಕಾಲಕ್ಕೆ ಕಾಶಿಗೆ ಹೋಗ್ಬೇಕಾದ್ರೆ 3-3 ತಿಂಗಳು ಹೋಗ್ತಿತ್ತು, 6-6 ತಿಂಗಳು ಹೋಗ್ತಿತ್ತು. ಕಾಶಿಗೆ ಹೋಗಾಕ ಏಸೊಂದು ದಿನ ಬೇಕ, ತಾಸೊತ್ತಿನ ಹಾದಿ ನನ್ನ ತವರೂರ. ನಮ್ಮವನು ತವ್ರ ಮನೆ ಒಂದು ತಾಸೊತ್ತಿನ ದಾರಿ, ನನ್ನ ಕಾಶಿಗೆ ಹೋಗದ ಹಂಗಲ್ಲ, ತವ್ರ ಮನೆಗೆ ಹೋಗಿ ಅವ್ರ ಅವ್ಗೆ ನೋಡಿದ್ರೆ ಕಾಶಿ ವಿಶ್ವನಾಥ ನೋಡ್ದಂಗೆ ಆತಿತ್ತಂತ. ಕಾಶಿ ವಿಶ್ವನಾಥಿಗೆ ನೋಡ್ದಂಗೆ ತವ್ರ ಮನೆಗೆ ಹೋದ್ರ ಆತಿತ್ತಂತ. ಹೆಣ್ಮಕ್ಳಿಗೆ ಬೇಸರ ಆದ್ರೆ ತವ್ರ ಮನೆಗೆ ಹೋಗ್ತಿದ್ರಂತ, ಗಂಡಸ ಮಕ್ಳಿಗೆ ಬೇಸರ ಆದ್ರೆ ಮುತ್ತೆ ಕೇಳಬೇಡ ಜಾಗ ಅಂದ್ರೆ ಹೆಣ್ಮಕ್ಳಿಗೆ ಬೇಸರ ಆದ್ರೆ ತವ್ರ ಮನೆಗೆ ಹೋಗ್ರಿ, ಗಂಡಸ ಮಕ್ಳಿಗೆ ಬೇಸರ ಆದ್ರೆ ಎಲ್ಲಿಗೆ ಹೋಗ್ಬೇಡ್ರಿ, ಗುರುಗಳ ಮಠಕ್ಕೆ ಬಂದು ಒಂದು ತಾಸು ಕುಂದ್ರಿ, ನಿಮ್ಮೆಲ್ಲ ಕಷ್ಟಗಳು ದೂರ ಮಾಡ್ತಕ್ಕಂಥ ಶಕ್ತಿ ಆ ಗುರುವಿನ ಪಾದದಲ್ಲಿರ್ತದೆ. ಶರಣಬಸಪ್ಪ ಅಪ್ಪವರು ಬದುಕಿರ್ತಕ್ಕಂಥ ಮಹಾಮೌಲ್ಯಗಳನ್ನು ನಾವೆಲ್ಲರೂ ಅನುಸರಿಸಿಕೊಂಡು ಆ ಮಾರ್ಗದಲ್ಲಿ ಹೋಗೋಣ ಅಂತಕ್ಕಂಥ ವಿಚಾರ ಹೇಳ್ತಾ, ಮಕ್ಕಳಿಗೆ ಒಳ್ಳೆಯ ವಿದ್ಯೆಯನ್ನು ಕೊಡ್ರಿ, ಮಕ್ಕಳಿಗೆ ಒಳ್ಳೆಯ ಬುದ್ಧಿಯನ್ನು ಕೊಡ್ರಿ. ಒಂದೇ ಹೇಳ್ದಂದ್ರೆ ದಯವಿಟ್ಟು ಕೈ ಜೋಡಿಸಿ ಹೇಳ್ತೀನಿ, ಮಕ್ಕಳ ಕೈಯಾಗ ಮೊಬೈಲ್ ಕೊಡಬೇಡ್ರಿ, ಅದು ನನ್ನ ವಿನಂತಿ. ಅದು ಮೊನ್ನೆ ನೋಡ್ರಿ, ಎಲ್ಲ ವಾಟ್ಸಪ್ನಾಗ ಒಂದು ಫೇಸ್ಬುಕ್ ನಿಂಬಲ್ಲಿ ನೋಡ್ರಿ, ಒಬ್ಬ ಹೆಣ್ಮಗಳು ಅವ್ರ ಅವ್ವನ ಸಂಗಡ ಮಾತಾಡ್ಲಕತ್ತಾಳ, ಮಾತಾಡ್ಕೋತ ಉಳ್ಳಾಗಡ್ಡೆ ಹೆಚ್ಚಾಳ, ಮಾತಾಡ್ಕೋತ ಟಮಾಟೆ ಹೆಚ್ಚಾಳ, ಫೇಸ್ಬುಕ್ನಾಗ ಬಂದ ನೋಡಿ, ಮಾತಾಡ್ಕೋತೆ ಅನ್ನ ಮಾಡ್ಯಾಳ, ಮಾತಾಡ್ಕೋತೆ ಸಾರು ಮಾಡ್ಯಾಳ. ಎಷ್ಟೊತ್ತು ಮಾತಾಡಿರ್ಬೇಕು, ಏನೋ ಮಾತಾಡ್ಬೇಕು ಅವ್ರ ಒಂದು ಸಂಗಟ. ತವ್ರ ಮನೆ ಫೋನ್ ಹಚ್ಚಿರಿ ಏನಂತ ಹೆಣ್ಮಕ್ಳಿಗೆ ಮಾತಾಡ್ಕೋತ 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 ಹೋಗಿ ಅದು ಸಣ್ಣದೊಂದು ಒಂದು ವರ್ಷದ ಕೂಸದು, ಅದು ಕೂಸಂದು ಗೊತ್ತಾಗಿಲ್ಲ, ಬೋಗಣೆ ಅಂತ ತೊಗೊಂಡು ಫ್ರಿಜ್ಜಿನಾಗ ಇಟ್ಟಾಳ. ಇದು ಮಾತಿನ ಗುಂಗನ ಕೂಸಂತ ಗೊತ್ತಾಗಿಲ್ಲ, ಫ್ರಿಜ್ನಾಗಿಟ್ಟು ಮುಚ್ಚಿಬಿಟ್ಟಳ, 2 ತಾಸು ಬಿಟ್ಟು ಒಳಗೆ ಸತ್ತದ ಕೂಸು. ಇದು ಬಂದದ್ದು ನಡೆದದ್ದು ಘಟನೆ ಇದು. ದಯವಿಟ್ಟು ಮೊಬೈಲನ್ನು ಮಿತವಾಗಿ ಹಿತವಾಗಿ ಬಳಸ್ರಿ. ಮಕ್ಕಳು ಬೆಕ್ಕದಷ್ಟು ಹಠ ಮಾಡಲಿ, ಮೊಬೈಲ್ ಕೊಡಬೇಡ್ರಿ. ನೀವು ಮಕ್ಕಳ ಕೈ ಏನನ್ನ ಕೊಡಂಗಿತ್ತಂದ್ರೆ ಅಲ್ಲಮ ಪ್ರಭುಗಳು ಸ್ವಾಮಿಗಳದ್ದು ಒಂದು ಫೋಟೋ ಕೊಡ್ರಿ ಕೈಯಾಗ, ಶರಣಬಸಪ್ಪನ ಫೋಟೋ ಕೊಡ್ರಿ. ಮಕ್ಕಳ ಕೈಗೆ ಅಂಗಡಿ ಕಳಿಸ್ರಿ, ಏ ಸಿದ್ದಪ್ಪ ಅಲ್ಲಿ ಹೋಗಿ ಬೀಡಿ ತಂಬ ಅನ್ಬೇಡ್ರಿ, ಗುಟ್ಕ ಚೀಟು ತರಿಸ್ಬೇಡ್ರಿ ಮಕ್ಕಳ ಕೈಯಿಂದ. ಬೀಡಿ ತರಿಸಿರಂದ್ರೆ ಒಂದು ಬೀಡಿಗೆ ಒಂದು ಬೀಡಿ ಸೇದೆ ಬರ್ತದೆ, ಗುಟ್ಕ ತಿಂದೇ ಬರ್ತದೆ. ಮಕ್ಕಳ ಕೈಯಾಗ ಏನು ತರಿಸ್ಬೇಕಂದ್ರೆ ವಿಭೂತಿ ಉಂಡಿ ತರಿಸ್ರಿ, ಕರ್ಪೂರ ಡಬ್ಬಿ ತರಿಸ್ರಿ, ಬಿಲ್ಪತ್ರಿ ತರಿಸ್ರಿ, ತೆಂಗಿನಕಾಯಿ ತರಿಸ್ರಿ, ಊದಿನ ಕಡ್ಡಿ ತರಿಸ್ರಿ. ನಿಮ್ಮ ಮಕ್ಕಳು ಕೂಡ ಶರಣಬಸಪ್ಪ ಅಪ್ಪನಂಗೆ ಆಗ್ತಾರೆ, ಅಲ್ಲಮ ಪ್ರಭು ಸ್ವಾಮಿಗಳಂಗೆ ಆಗ್ತಾರೆ, ಮಹಾತ್ಮ ಗಾಂಧೀಜಿ ಆದಂಗೆ ಆಗ್ತಾರೆ, ದೊಡ್ಡ ಮಹಾತ್ಮರಾಗಿ ಹುಡ್ತಾರೆ. ಮಕ್ಕಳ ಭವಿಷ್ಯ ನಮ್ಮ ಕೈಗೆ ಅದ. ಮಕ್ಕಳಿಗೆ ಒಳ್ಳೆ ವಿದ್ಯೆಯನ್ನು ಕೊಡ್ರಿ, ಒಳ್ಳೆ ಬುದ್ಧಿಯನ್ನು ಕೊಡ್ರಿ, ಬೇಗ ಎಬ್ಬಿಸ್ರಿ, ಒಳ್ಳೆಯ ವಿಚಾರಗಳನ್ನು ಹೇಳ್ರಿ, ಒಳ್ಳೆಯದನ್ನು ಉಣಿಸ್ರಿ, ಒಳ್ಳೆ ಹೋಗ್ರಿ ಗುರುಗಳು ಹೋಗಿ ನಮಸ್ಕಾರ ಮಾಡಂತ ಕಳಿಸ್ರಿ, ಮುಂಜಾನೆ ಗ್ರಾಮ ದೇವತೆ ನಮಸ್ಕಾರ ಮಾಡಂತ ಕಳಿಸ್ರಿ. ಮಕ್ಕಳ ಭವಿಷ್ಯ ನಮ್ಮ ಕೈಗೆ ಅದ ಅಂತಕ್ಕಂಥ ವಿಚಾರ ಹೇಳ್ತಾ ಈ ಪುರಾಣ ಮಾಡೋದು ಉದ್ದೇಶ ಏನಂದ್ರೆ, ಒಟ್ಟಾರೆ ಹೇಳ್ಬೇಕಂದ್ರೆ ಊರೊಳಗೆ ಒಳ್ಳೆ ಸಂಸ್ಕಾರ ಇರಬೇಕು, ಊರೊಳಗೆ ಒಳ್ಳೆ ಭಾವನೆಗಳು ಇರಬೇಕು, ದಾನ ಧರ್ಮಗಳು ನಡಿಬೇಕಂತಕ್ಕಂಥ ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮ ಮಾಡಿರಲ್ಲ, ಅದು ಸಾರ್ಥಕತೆಯ ಹೆಜ್ಜೆಯನ್ನು ಇಟ್ಟಿದೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ನಿಮಗೂ ಕೂಡ ಆ ಶರಣಬಸಪ್ಪ ಅಪ್ಪ ಅವರ ಆಶೀರ್ವಾದ, ಪೂಜ್ಯರ ಕೃಪೆ, ಅನುಗ್ರಹ, ಆಶೀರ್ವಾದ ಯಾವತ್ತೂ ಇರಲಿ ಅಂತಕ್ಕಂಥ ಅನುಗ್ರಹವನ್ನು ಹೇಳ್ತಾ ಆ ಶರಣಬಸಪ್ಪ ಅಪ್ಪ ಅವರ ನಂದಾದೀಪ ನಿಮ್ಮ ಮನೆಯಲ್ಲಿ ಸದಾಕಾಲ ಬೆಳಗಲಿ, ಪೂಜ್ಯರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಇರಲಿ ಅಂತ ಹಾರೈಸಿ ನಿಮ್ಮೆಲ್ಲರಿಗೂ ಶುಭವಾಗಲಿ. ಓಂ ನಮೋ ವಿಶ್ವಕರ್ಮ.